ಕೆರೆಗೆ ಈಜಲು ತೆರಳಿದ್ದ ಯುವಕ ನೀರು ಪಾಲಾಗಿರುವ ದಾರುಣ ಘಟನೆ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಭೋಗಾಪುರದಲ್ಲಿ ಬೆಳಕಿಗೆ ಬಂದಿದೆ.
ನನ್ನ ಮಗ ಮಕ್ಕಂದಿದ್ರಿ, ಯಾರ ಫೋನ್ ಹಚ್ಚಿ ಫೋನ್ ಹಚ್ಚಿ ಕರೆ ಕಳ್ಸಂದ್ರಿ, ಫೋನ್ ತಂದ್ ಹಂಗ ಬಂದೈತ್ರಿ ನನ್ನ ಮಗ.
ಬ್ಯಾಡಂದ್ರು ಕೇಳಿಲ್ಲಮ್ಮ.
ನನ್ನ ಮಗ ಬಂದಿಲ್ಲ, ತಾನಾಗಿ ತಾನು ಫೋನ್ ಮಾಡಿ ಕರೆ ಕಳ್ಸ್ಕೊಂಡ್ರು. ನನ್ನ ಮಗ
ಕೈರುವಾಡಗಿ ಗ್ರಾಮದ ಇಪ್ಪತ್ತೇಳು ವರ್ಷದ ಪರಶುರಾಮ ನೀರಿನಲ್ಲಿ ಮುಳುಗಿದ ಯುವಕನಾಗಿದ್ದಾನೆ. ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಮುದುಗಲ್ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯುವಕನ ಪತ್ತೆಗೆ ಐದು ಗಂಟೆಗಳಿಂದ ಶೋಧ ಕಾರ್ಯ ನಡೆಸಿದ್ದಾರೆ. ಇನ್ನು ಮೃತ ಯುವಕನ ಪೋಷಕರ ಆಕ್ರಂದನ ಮುಗಿಲು.
ನನ್ನ ಮಗ ಮಕ್ಕಂದಿದ್ರಿ, ಯಾರ ಫೋನ್ ಹಚ್ಚಿ ಫೋನ್ ಹಚ್ಚಿ ಕರೆ ಕಳ್ಸಂದ್ರಿ, ಫೋನ್ ತಂದ್ ಹಂಗ ಬಂದೈತ್ರಿ ನನ್ನ ಮಗ.
ಬ್ಯಾಡಂದ್ರು ಕೇಳಿಲ್ಲಮ್ಮ.
ನನ್ನ ಮಗ ಬಂದಿಲ್ಲ, ತಾನಾಗಿ ತಾನು ಫೋನ್ ಮಾಡಿ ಕರೆ ಕಳ್ಸ್ಕೊಂಡ್ರು. ನನ್ನ ಮಗ ಬರೋದಾತ ಯವ್ವ. ನನ್ನ ಮಗ ಪರಶುರಾಮ್ರಿ. ಯವ್ವ, ನಾ ಎಲ್ಲಿಗ್ ಹೋಗ್ಲಿ? ಇಪ್ಪತ್ನಾಲ್ಕು
ಎಷ್ಟು ವರ್ಷದರಮ್ಮ? ಇಪ್ಪತ್ತು ವರ್ಷದರಮ್ಮ. ಯಾವ ಊರಮ್ಮ ಇವ್ರದ್ದು?
ನಮ್ಮ ಕೈರ ಅಡ್ಗಿರಿ.
ನೀವು ಅವ್ರ ತಾಯರಮ್ಮ? ನೀವು ಅವ್ರ ತಾಯಾರ? ಅವ್ರ ತಂದೆಯವರು ನೀವೇ? ರಾಮಣ್ಣವ್ರು ಅಂದ್ರೆ ನೀವೇನಾ?
ಯಪ್ಪ.
ಹೇಳ್ರಿ.
ಯಪ್ಪ, ನಾನು ಎಲ್ಲಿ ಹುಡುಕುಲೆ?
ಮಗ ಪರಶುರಾಮ್
ಎಷ್ಟು ವರ್ಷದ?
ಹತ್ತೊಂಬತ್ತು ವರ್ಷ ತತ್ತದಾನಪ್ಪ.
ಈ ಕೆರೆಗೆ ಬಂದು ಬೀಳೋದಕ್ಕೆ ಕಾರಣ ಏನ್ರಿ?
ಕೆರಿ ಬಂದ್ ಬೀಳಕ್ಕೆ ಏನ್ ಕಾರಣ ಇಲ್ಲಪ್ಪ, ಈಶಾಡಕ್ಕಂತ ಬಂದಾನ.
ಏನು ಈಶಾಡಕ ಬಂದಾರ್ರಿ.
ಏನಮ್ಮ?
ಈಶಾಡಕ್ ಬಂದಾರ್ರಿ.
ಈಶಾಡಕ್ ಬಂದಾನ,
ಹುಡುಗರು ಫೋನ್ ಮಾಡಿ ಕರ್ಸ್ಯಾರ್ರಿ.
ಹುಡ್ರು ಹುಡ್ರು ಈಶಾಡಕ್ ಬಂದಾರ.
ಈಶಾಡಕ್ ಬಂದಾನಪ್ಪ. ಯಾರು ಏನ್ ಅಂದಿಲ್ಲ, ಬ್ಯಾಡ ಅಂದ್ರೆ ಕೇಳಿಲ್ಲ ಯಪ್ಪ.
ನಾವ್ ಯಾವ್ದು ಗೊತ್ತ
ದಿನಾಲು ಇದೇ ಕೆರೆಗೆ ಬರ್ತಿದ್ರೆ?
ಬಂದಾರ್ರಿ.
ಯಪ್ಪ.
ಗೊತ್ತಿಲ್ರಿ ನಮಗ.
ಯಾರ ಏನ್ರಿ ನಮ್ಗೇನ್ ಗೊತ್ತು, ಫೋನ್ ಮಾಡ್ಗನೆ ಒಡ ಬಂದೈತ್ರಿ.
ಬಂದಾವ್ರಿ ಈಚಾಡಕ. ಫೋನ್ ಮಾಡಿದ್ರೆ
ಎಷ್ಟು ವರ್ಷದ ಇದನಪ್ಪ?
ಹತ್ತೊಂಬತ್ತು ವರ್ಷ ಅಪ್ಪ, ಹತ್ತೊಂಬತ್ತು ವರ್ಷ ತತ್ತದಾನ.
ಅವ್ರ ಯಾರು ಬಂದಾರ? ಇದ್ರ ಕೂಡ ಬಂದಾರ ಯಾರು?
ಯಾರೇನು ನಮ್ಗೇನ್ ಗೊತ್ತವು, ಅವ್ರ ಫೋನ್ ಹಚ್ಚಿ ಹೇಳ್ಯಾರ.
ನಿಮ್ಗೆ ಯಾರು ಹೇಳ್ಯಾರ? ಅವ್ರ ಫೋನ್ ಹಚ್ಚಾರ, ನಿಮ್ಮ ಮಾಮಾಗ ಫೋನ್ ಹಚ್ಚಾರ ಕಂಟಿ ಬಸಪ್ಪಗ.
ನಮಗೂ ಗೊತ್ತಿಲ್ಲ.
ಅವ ಹುಡುಕ್ಯಾಡಿ ನಿಮ್ಮ ಅಣ್ಣರಿಗೆ ಫೋನ್ ಹಚ್ಚಿ, ಮಾಮನರಿಗೆ ಫೋನ್ ಹಚ್ಚಿ ಒಟ್ರು ನಾವು ಬರ್ತಲೇ ಕೆರೆದಂಡಿ ಏನ.
ಅವ್ರು ಏನ್ ಹೇಳಿದ್ರು ನಮಗ್ ಮಗ ಸಿಗುತ್ತೆ.